ಫ್ರೆಂಡ್ಸ್, ನಿನ್ನೆ ತಾನೇ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಲಾಗಿತ್ತು Arjuna ಒಂದು ಸ್ಮಾರಕ ಹೋರಾಟಕ್ಕೋಸ್ಕರ. ಅದೇ ರೀತಿ ಇದೀಗ Dboss ಅವರು ಕೂಡ ಒಂದು ಬೆಂಬಲಕ್ಕೆ ನಿಂತಿರುವುದು ನೋಡಿ ಬಹಳಷ್ಟು ಖುಷಿ ಆಯ್ತು. ಅವರು ಕೂಡ ತಮ್ಮ ಒಂದು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ Arjuna ನ ಸ್ಮಾರಕ ಬೇಗ ಆಗಲಿ, ಮಳೆಗಾಲ ಶುರುವಾಗುತ್ತೆ, ಅದಕ್ಕಿಂತ ಮುಂಚೆ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡಿ ನಮ್ಮದು ಒಂದು ಕೋರಿಕೆ ಅನ್ನುವಂತ ಮಾತನ್ನ ಇದೀಗ Dboss ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡ ನಂತರ ಒಂದು ಪೋಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ಒಂದು ಆನೆ ಪ್ರಿಯರಿಗಾಗಿರ್ಬೋದು, Arjuna ನ ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿದೆ. Arjuna ಸ್ಮಾರಕ ಇನ್ನೂ ಸಹ ಆಗಿಲ್ಲ. ಈ ಒಂದು 4ನೇ ತಾರೀಕು ಬಂದ್ರೆ, ಈಗ 3ನೇ ತಾರೀಕಲ್ಲ, ಸೊ ಇನ್ನೇನು ನಾಳೆ ಬಂದ್ರೆ ಒಂದು 5 ತಿಂಗಳಾಗುತ್ತೆ Arjuna ನಮ್ಮನ್ನೆಲ್ಲ ಬಿಟ್ಟೋಗಿ. ಡಿಸೆಂಬರ್ 4 ಮರೆಯಲಾಗದಂತ ಒಂದು ದಿವಸ. ಈಗಾಗಲೇ 5 ತಿಂಗಳಾಯಿತು, ಒಂಚೂರು ಕೂಡ ನಿರ್ಮಾಣ ಕಾರ್ಯ ಶುರುವಾಗಿಲ್ಲ. ಎಲೆಕ್ಷನ್ ಮುಂಚೆನೆ ನಿರ್ಮಾಣ ಕಾರ್ಯ ಶುರುವಾಗುತ್ತೆ ಅಂದಿದ್ರು, ಆದ್ರೆ ಈಗ ಎಲೆಕ್ಷನ್ ಮುಗಿದ ಬಳಿಕ ಅಂತಿದ್ದಾರೆ. ಅದಕ್ಕೆ ಕಾಯಿಲೆ ಬೇಕಾಗುತ್ತೆ. ಜೊತೆಗೆ ಈ ಸ್ವಲ್ಪನಾದ್ರೂ ಶುರು ಮಾಡ್ಬೇಕಾಗಿತ್ತಲ್ಲ ನಿರ್ಮಾಣ ಕಾರ್ಯ, ಏನು ಕೂಡ ಶುರು ಮಾಡಿಲ್ಲ. ಅಲ್ಲಿ ಹೋದವರಿಗೆ ಮಾತ್ರ ಗೊತ್ತಿದೆ ಎಷ್ಟು ಕಷ್ಟ ಇದೆ Arjuna ನ ಸ್ಮಾರಕಕ್ಕೆ ಹೋಗೋಕ್ಕೆ ಅಂತ. ಕಂಪ್ಲೀಟ್ ಆಗಿ ಕಾಡುದಾರಿ, ರೋಡ್ ವ್ಯವಸ್ಥೆ ಕೂಡ ಸರಿ ಇಲ್ಲ. ಜೊತೆಗೆ ಅಲ್ಲಿ ಹೋಗೋಕ್ಕೂ ಕೂಡ ಗೊತ್ತಾಗೋದಿಲ್ಲ, ಒಂದ್ ಸ್ವಲ್ಪ ರೋಡ್ ಡೈವರ್ಷನ್ ಎಲ್ಲ ತಗೋಬೇಕಾಗುತ್ತೆ, ಮಿಸ್ ಆಗಿ ಬೇರೆ ಕಡೆ ಹೋಗ್ಬಿಡ್ತಾರೆ. ಸೊ ಆ ರೀತಿ ಎಲ್ಲ ಒಂದು ದುರ್ಸ್ಥಿತಿ ಕೂಡ ಇದೆ. ಒಂದು ರೋಡ್ ಕೂಡ ಸರಿ ಮಾಡಬೇಕು, ಜೊತೆಗೆ ಕಂಪ್ಲೀಟ್ ಆಗಿ ಒಂದು ಸ್ಮಾರಕ ಕೂಡ ಅಲ್ಲಿ ಆಗ್ಬೇಕು. ಬರೀ ಸಮಾಧಿ ಇದೆಯಲ್ಲ, ಅದನ್ನ ಕಂಪ್ಲೀಟ್ ಆಗಿ ಒಂದು ಸ್ಮಾರಕದ ರೀತಿ ಬದಲಾವಣೆ ಮಾಡಬೇಕಾಗುತ್ತೆ. ದೇವಸ್ಥಾನ ಮಾಡ್ತೀವಿ ಅಂದಿದ್ರು, ಅದ್ ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದಕ್ಕೆ ಒಂದು ಧ್ವನಿ ಎತ್ತುವವರು ಒಂದು ಪ್ರಮುಖವಾದಂತ ವ್ಯಕ್ತಿ ಬೇಕಿತ್ತು. ಅದೇ ರೀತಿ ಇದೀಗ Dboss Darshan ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿದೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.